ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲ ಬರುವ ನೋಟಿಫಿಕೇಷನ್ ವೀಡಿಯೋಸ್ ಬಂದು ನಿಮಗೆ ಮೊದಲು ತಲುಪ್ತವೆ ಫ್ರೆಂಡ್ಸ್. ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ನೀಡ್ತೀನಿ ಫ್ರೆಂಡ್ಸ್. ಇದು ಪಾಲಕ್ ಸೊಪ್ಪು ನೀವು ನೋಡಿರ್ತೀರ. ಪಾಲಕ್ ಸೊಪ್ಪು ಅಂತಂದರೆ ರೈತರಿದ್ದ ತೊಗೊಂಡು ಬಂದು ಇವು ಇದು ಒಂದು ಇದೆಲ್ಲ ಸೇರಿದರೆ ಒಂದು ಸೀಡು. ಗ ರೈತರಿದ್ದ ತೊಗೊಂಡು ಬಂದು ಮಧ್ಯವರ್ತಿಗಳು ಏನು ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇದು ಒಂದು ಸೀಡನ್ನ ಎರಡು ಸೀಡ್ ಮಾಡಿ ಕಟ್ತಾರೆ ನೋಡಿ. ಪಾಲಕ್ ಸೊಪ್ಪು ಇಷ್ಟಿಷ್ಟಪ್ಪ ಸೀಡ್ ಕಟ್ಟಿದ್ದಾರೆ. ನಾವೂ ಬೆಳೆದಿದ್ದೀವಿ, ನಮ್ಮ ತವ್ರ ಮನೆಯಲ್ಲೇ ಬೆಳೆದಿದ್ದೀವಿ. ನಮ್ಮ ಅಣ್ಣಾರು ಡೈಲಿ ಕಿತ್ತು ಮಾರೋರು. ಈ ಇಷ್ಟಿಷ್ಟಪ್ಪ ಸೀಡ್ ಕಟ್ತಾರೆ. ಅದರಲ್ಲಿ ಮಧ್ಯ ಮಧ್ಯವರ್ತಿಗಳು ಏನು ಮಾಡಿಬಿಡ್ತಾರೆ, ರೈತರಿಗಿಂತ ಇವ್ರಿಗೇನೆ ಚೆನ್ನಾಗಿ ಲಾಭ. ಪಾಪ ಅವರು ಹಗ್ಲೂರ ಹತ್ರ ನೀರು ಕಟ್ಟಿ ಬೆಳೆದು ಅವರು ಗೊಬ್ಬರ ನೀರು ಬೆ ಹಾಕಿ ಎಲ್ಲ ಬೆಳೆದ್ರೂ ಅವ್ರಿಗೇನೂ ಲಾಭ ಇರೋಲ್ಲ. ಇವ್ರು ನೋಡಿ ಒಂದು ಸೀಡ್ನಲ್ಲಿ ಎರಡು ಸೀಡ್ ಮಾಡಿದ್ದಾರೆ ನೋಡಿ, ನೋಡ್ತಾ ಇರ್ಬೋದು. ಕೊತ್ತಂಬರಿ ಸೊಪ್ಪು ನೋಡಿರಿ, ಒಂದು ನಾಲ್ಕು ಬುಡ ಐದು ಬುಡ ಇಟ್ಬಿಟ್ಟಿದ್ದಾರೆ ಅಷ್ಟೇ. ಹಾಗಾಗಿ ಈ ಈ ಥರ ಬೆಳೆದ್ರೂ ಅವ್ರಿಗೇನೂ ಲಾಭ ಇಲ್ಲ. ಮಧ್ಯವರ್ತಿಗಳಿಗೆ ಅದರಿಂದನೇ ಚೆನ್ನಾಗಿ ಲಾಭ. ಮತ್ತು ಇನ್ನೊಂದು ಇದ್ರ ಪಾಲಕ್ ಸೊಪ್ಪು ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂತಂದರೆ, ಇದರಿಂದ ತುಂಬಾ ಉಪಯೋಗ ಇದೆ. ಅದಕ್ಕಾಗಿ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಸೀಮೆಗಿಲ್ ನೀವು ತೋರಿಸ್ತೀರಿ ಅಂತ ಕೇಳ್ಬೋದು. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿದ್ರೂ ಒಬ್ಬೊಬ್ರಿಗೆ ಕೆಲವರಿಗೆ ಗೊತ್ತಿರಲ್ಲ, ಕೆಲ್ ಕೆಲವ್ರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಪಾಲಕ್ ಸೊಪ್ಪಿನಿಂದ ಕಬ್ಬಿಣಾಂಶ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದರಲ್ಲಿ. ಈ ನುಗ್ಗೆ ಸೊಪ್ಪು ಇದೂ ತುಂಬ ಒಳ್ಳೆಯದು. ಬಾಣಂತಿ ಬಾಣಂತಿಯರಿಗಾಗಲಿ, ಇದು ಪ್ರೆಗ್ನೆಂಟ್ ವುಮೆನ್ಸ್ಗೆ ಹೇಳ್ತಾರೆ, ಗರ್ಭಿಣಿ ಹೆಣ್ಮಕ್ಳಿಗೆ ಅಡ್ವೈಸ್ ಮಾಡೋದೇ ನೋಡ್ತಾ ಇರ್ಬೋದು ನೀವು. ಪೋಸ್ಟರ್ಗಳಿಗೆಲ್ಲ ಹಾಕಿರ್ತಾರೆ, ಗಮನಿಸಿರ್ಬೋದು. ಹಾಸ್ಪಿಟ್ಲ್ಗಳಿಗೆಲ್ಲ ಪಾಲಕ್ ಸೊಪ್ಪು ಮತ್ತು ಇನ್ನಿತರ ತರಕಾರಿಗಳನ್ನು, ಹಣ್ಣು ಹಂಪಲುಗಳನ್ನು ಹಾಕಿರೋ ಜೊತೆಗೆ ಪಾಲಕ್ ಸೊಪ್ಪು ಹಾಕಿ ಹಾಕಿರ್ತಾರೆ. ಯಾಕೆ ಹಾಕಿರ್ತಾರೆ ಅಂತ ಅಂದರೆ, ಈ ಇದರಲ್ಲಿ ಐರನ್ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ, ಐರನ್ ಕಂಟೆಂಟು, ರಕ್ತವೃದ್ಧಿ ಆಗುತ್ತೆ ಇದರಿಂದ, ಅದಕ್ಕೆ ಹಾಕಿ ಹಾಕಿರ್ತಾರೆ. ಇದನ್ನು ರೈತರು ಇನ್ನೊಂದು ತಪ್ಪು ಮಾಡ್ತಾರೆ. ಇದಕ್ಕೆ ಯೂರಿಯಾ ಹಾಕೋದು, ಬೇಗ ಬೇಗ ಜಲ್ದಿ ಜಲ್ದಿ ತುಂಬಾ ವೇಗವಾಗಿ ಬೆಳೀಲಿ ಅಂತ ಯೂರಿಯಾ ಹಾಕೋದು, ಮತ್ತು ರಾಸಾಯನಿಕ ವಸ್ತುಗಳು ಸಿಂಪಡಣೆ ಮಾಡೋದು, ಔಷಧಿ ಸಿಂಪಡಣೆ ಮಾಡೋದು, ಹುಳ ಬೀಳ್ ಅದೆಲ್ಲ ಮಾಡಬಾರ್ದು. ಯಾಕಂದರೆ ನಾವು ಮನೇಲಿ ತಂದು ಇಟ್ಕೊಂಡ್ರೆ ಬೇಗ ಕೊಳ್ತೋಗ್ಬಿಡುತ್ತಿದು. ಕ ಒಂದು ದಿನಕ್ಕೇ ಕೊಳ್ತೋಗ್ಬಿಡ್ತೈತೆ. ನೀವು ನೋಡದೇ ಇರ್ಬೋದು, ತಂದರೆ ಎಲ್ಲ ಕೈಯಿಂದ ಮುಟ್ಟೋಕ್ಕಾಗಲ್ಲ, ಅಷ್ಟೊಂದು ಕೊಳ್ತೋಗಿರ್ತದೆ. ನೀವು ಲೆಕ್ಕ ಹಾಕಿ ನಮ್ಮ ದೇಹದಲ್ಲಿ ಹೊಟ್ಟೆ ಒಳಗೆ ಸೇರಿದರೆ ಅದು ಯಾವ ರೀತಿ ಇದಾಗುತ್ತಂತ. ಹಾಂ, ನಮಗೆ ಎಲ್ಲಿ ರಕ್ತವೃದ್ಧಿ ಆಗ್ಬೇಕಲ್ವಾ ಹೊಟ್ಟೆಯಲ್ಲಿ ಸೇರಿದರೆ. ಅದಕ್ಕೋಸ್ಕರ ಗರ್ಭಿಣಿ, ಈಗಿನ ಗರ್ಭಿಣಿ ಹೆಣ್ಮಕ್ಳಿಗೆ ರಕ್ತಹೀನತೆ ತುಂಬಾ ಕಾಡ್ತಾ ಇರುತ್ತೆ. ಎಲ್ರಿಗೂ ಅಷ್ಟೇ. ಇದರಿಂದ ಲಿವರ್ಗೂ ಹಾರ್ಟ್ಗೂ ಎಲ್ಲದೂ ತೊಂದರೆ. ಕಲುಷಿತ ಆಹಾರ ನಾವು ಸೇವನೆ ಮಾಡೋದ್ರಿಂದ ನಮಗೆ ಪಾಯ್ಸನ್ ಸೇರ್ತಾ ಇರುತ್ತೆ ನಮಗೆಲ್ಲ. ಯಾವುದೋ ರೀತಿಯಲ್ಲಿ ಪಾಯ್ಸನ್ನ ನಮ್ಮ ಹೊಟ್ಟೆ ದೇಹದೊಳಗೆ ಸೇರ್ತಾ ಇರುತ್ತೆ. ಅದಕ್ಕೆ ಹಾರ್ಟ್, ಬಿ ಪಿ, ಶುಗರು ಎಲ್ಲದನ್ನು ಬರೋದು ನಾವು ತಿನ್ನೋಂಥ ಆಹಾರ, ಎಣ್ಣೆ, ಆಯಿಲು ಇದ್ದ ಇರೋದು, ಆಯಿಲು ತಿಂದಂಥ ಆಹಾರ ಪದಾರ್ಥಗಳಿಂದ ಬರ್ತೈತೆ ಫ್ರೆಂಡ್ಸ್. ಮೊದಲೆಲ್ಲ ನಾವು ರಾ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೀತಿದ್ರು. ಇವಾಗ ಯಾರೂ ಕೊಟ್ಟಿಗೆ ಗೊಬ್ಬರ ಹಾಕಲ್ಲ. ದಯವಿಟ್ಟು ಕೊಟ್ಟಿಗೆ ಗೊಬ್ಬರ ಹಾಕಿ ಎಲ್ಲ ತರಕಾರಿಗಳನ್ನ ಬೆಳೀರಿ. ಯಾವುದೇ ರೀತಿ ಕೊಳೆಯಲ್ಲ ಅವು, ಆಹಾರನೂ ಚೆನ್ನಾಗಿರುತ್ತೆ, ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಏನು ಮಾಡಬೇಕಂತಂದರೆ, ಇದು ಮೂರು ಎಸ್ಲು ಐದು ಎಸ್ಲು ತೊಗೊಳ್ಬೇಕು. ಒಳ್ಳೆ ಚೆನ್ನಾಗಿರೋದು ಐದು ಎಸ್ಲು ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸಿ ಒಳಗೆ ಹಾಕಬೇಕು. ಒಂದು ಎರಡು ಇಂಚಷ್ಟು ಕೊಬ್ಬರಿ ಹಾಕಬೇಕು, ಒಂದು ಪಿಂಚು ಜೀರಿಗೆ, ಒಂದು ಚಿಟಿಕೆ ಸೈಂಧವ ಲವಣ ಮತ್ತು ಎರಡು ಕಾಳುಮೆಣಸು ಹಾಕಿ ಗ್ರೈಂಡ್ ಮಾಡಿ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯೊಳಗೆ ಇದನ್ನು ಬಾ ಗರ್ಭಿಣಿ ಹೆಣ್ಮಕ್ಳು ಕುಡಿತಾ ಬಂದರೆ ರಕ್ತಹೀನತೆ ತುಂಬಾ ಚೆನ್ನಾಗಿ ರಕ್ತ ವೃದ್ಧಿ ಆಗುತ್ತೆ, ರಕ್ತಹೀನತೆ ಹೋಗ್ಲಾಡಿಸ್ಬೋದು. ನೀವು ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಒಂದು ವೀಕ್ ತೊಗೊಂಡ್ರೆ ಮತ್ತೆ ಬ್ಲಡ್ ಚೆಕಪ್ ಮಾಡಿಸ್ರಿ. ನಾನು ಇದನ್ನು ಬರೆದು ಕೊಡ್ತೀನಿ, ಇದು ಹಾಂ ಸವಾಲು ಹಾಕ್ತೀನಿ. ಈ ರಕ್ತಹೀನತೆ ಇದ್ದರೂ ತುಂಬಾ ಒಳ್ಳೇದು. ಇದನ್ನು ಮಾಡಿ ನೋಡಿರಿ, ಮಾಡಿ ನೋಡಿ ಚೆಕಪ್ ಮಾಡಿರಿ. Before after checkup, before checkup, blood checkup ಇದನ್ನ ಆದಮೇಲೆ ಇದನ್ನೇ ತೊಗೊಂಡು ನೋಡಿರಿ. ನೀವು ಯಾವ ಐರನ್ ಬ್ಲಡ್ ಹಾಕ್ಸೋದು, ಬ್ಲಡ್ ಟ್ರಾನ್ಸ್ಫ್ಯೂಷನ್ನು, ಐರನ್ ಸುಕ್ರೋಜು ಮತ್ತು ಟ್ಯಾಬ್ಲೆಟು ಏನೂ ತೊಗೊಳೋದು ಬೇಡ. ಇದರಿಂದ ತುಂಬ ಉಪಯೋಗ ಇದೆ. ಇದ್ರ ಜೊತೆಗೆ ನಿಮಗೆ ಕೈಗೆ ಎಟಕಿದ್ರೆ ನುಗ್ಗೆ ಸೊಪ್ಪು ಸಿಕ್ಕರೆ ನುಗ್ಗೆ ಸೊಪ್ಪನ್ನು ಒಂದು ಎಸ್ಲು ಹಾಕಿದರೆ ತುಂಬಾ ಒಳ್ಳೆಯದು. ಅದು ಅದ್ರೂ ಐರನ್ನು, ಕ್ಯಾಲ್ಸಿಯಮ್ಮು ಎಲ್ಲದೂ ಇದೆ. ಇದು ತುಂಬಾ ಒಳ್ಳೆಯದು. ಆದರೆ ನಾವು ಮನೆ ಹತ್ರನೂ ಬೆಳ್ಕೊಳ್ಬೋದು ಇದೆಲ್ಲ. ಗೊಬ್ಬರ ನಾವು ಹೇಳ್ತೀನಲ್ಲ, ರಾಸಾಯನಿಕ ಗೊಬ್ಬರ ಹಾಕಿದರೆ ಕೊಳಿತತೆ. ಕೊಟ್ಟಿಗೆ ಗೊಬ್ಬರ ಹಾಕಿ ರೈತರು ಬೆಳೆದ್ರೆ ಒಳ್ಳೆ ಫಲವತ್ತತೆ ಇರೋ ಭೂಮಿಯಲ್ಲಿ ಹಾಕಿ ಚೆನ್ನಾಗಿ ಬೆಳೆದು ನೋಡಿರಿ. ಯಾಕೆ ಬೆಳೆಯೋದಿಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿದರೆ? ಯೂರಿಯಾನೇ ಹಾಕ್ಬೇಕಂತ ಏನು? ಯೂರಿಯಾ ಹಾಕಿದರೆ ಫಲವತ್ತತೆ, ಭೂಮಿ ಫಲವತ್ತತೆನೂ ಹೋಗುತ್ತೆ, ಸಾರಾಂಶನೂ ಹೋಗುತ್ತೆ, ಕೊ ಇದು ಆಹಾರ ಇದು ಸೊಪ್ಪು ಕೊಳಿತತಿದು. ಅದರಿಂದ ದಯವಿಟ್ಟು ಯಾರು ಆ ರೀತಿ ಮಾಡಬೇಡ್ರಿ ಅಂತ ಹೇಳ್ತಿದ್ದೀನಿ. ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೀರಿ, ಒಳ್ಳೆಯದು, ಎಲ್ಲದೂ ಒಳ್ಳೆಯದಾಗುತ್ತೆ.